ಹಿಂದೆನೆ ಸಾಮ್ರಾಟ್ ಸಹ ಹೆಜ್ಜೆ ಹಾಕ್ತಾ. ಆದ್ರೆ ಭೂಗತ ಲೋಕದ ನಂಟಿದ್ದ ಆ ಮನೆ ಹಾಗೂ ಆ ಮನೆಯ ಸುತ್ತಮುತ್ತ A K forty seven gun ಹಿಡ್ಕೊಂಡು ನಿಂತಿದ್ದ ಬಾಡಿಗಾರ್ಡ್ಸ್ ಇವರುಗಳನ್ನೆಲ್ಲ ನೋಡ್ತಾ ಇದ್ದ ಹಾಗೆ ಸಾಮ್ರಾಟ್ಗೆ ಮಾಫಿಯಾ ಜಗತ್ತಿಗೆ ಎಂಟ್ರಿ ಕೊಟ್ಟ ಹಾಗೆ ಫೀಲ್ ಆಗ್ತಾ ಇತ್ತು. ಸಾನ್ಯಾ ಮತ್ತೆ ಸಾಮ್ರಾಟ್ ಒಳಗ್ ಹೋಗ್ತಿದ್ದಂತೆ ಹಿಂದಿನಿಂದ ಒಂದು ವಾಯ್ಸ್ ಕೇಳಿಸ್ತು.
<laughs> ಓಹ್, ಇಲ್ಲಿ ನಿಂಗೆ ವೇಟರ್ನ ಕೆಲಸ ಸಿಕ್ಕಿದೆ ಅನ್ಸುತ್ತೆ.
ಅದು ಬೇರೆ ಯಾರು ಅಲ್ಲ, ಸಾಮ್ರಾಟ್ನ ಎಕ್ಸ್ ಗರ್ಲ್ ಫ್ರೆಂಡ್ ನ ಬಲೆಗೆ ಬೀಳಿಸಿದ ಜಗನ್ ಆಗಿದ್ದ.
ಹೇ ಸಾನಿಯಾ, ನೀನ್ ಯಾವತ್ತಿಂದ ಈ ರೀತಿ ಭಿಕಾರಿ ಜೊತೆ ಇರೋಕ್ ಶುರು ಮಾಡ್ದೆ?
ಸಾಮ್ರಾಟ್ ಅದಕ್ಕೆ ಉತ್ತರ ಕೊಡೋ ಮೊದ್ಲೇ ಸಾನ್ಯಾ ಒಂದು ಮಾತು ಹೇಳಿದ್ದನ್ನ ಕೇಳಿ ಜಗನ್ ಮತ್ತೆ ಸಾಮ್ರಾಟ್ ಬೆಚ್ಚಿ ಬಿದ್ರು.
ನಿನ್ ಲಿಮಿಟ್ನಲ್ಲಿ ಮಾತಾಡು ಜಗನ್. ಸಾಮ್ರಾಟ್ ನನ್ ಗಂಡ.
ಏನು, ಈ ಡೆಲಿವರಿ ಬಾಯ್ ನಿನ್ ಗಂಡನ? <laughs> ಇವನಲ್ಲಿ ಅಂಥದ್ದೇನ್ ಕಂಡೆ ನೀನು?
ಜಗನ್ನ ಈ ಮಾತು ಕೇಳಿ ಸಾನ್ಯಾ ಮತ್ತು ಸಿಟ್ಟಾದ್ಲು. ನಂತರ ಅವಳು ಹೇಳಿದ್ದನ್ನ ಕೇಳಿ ಜಗನ್ನೇನು ಸುತ್ತಮುತ್ತಲಿದ್ದ ಜನರೆಲ್ಲ ಬೆಚ್ಚಿ ಬಿದ್ರು.
ನೋಡು ಜಗನ್, ಅವ್ನ್ ಹೇಗೆ ಇರ್ಲಿ ನಿನಗಿಂತ ಬೆಟರ್. ಅಟ್ಲೀಸ್ಟ್ ಹುಡ್ಗಿರ್ಗೆ ಮರ್ಯಾದೆ ಕೊಡೋ ಗೊತ್ತಿದೆ. ದಾರಿಲ್ ಹೋಗೋರನ್ನ ನಿಲ್ಸಿ ಅವ್ನ್ ಕೆಟ್ಟದ್ ಮಾತಾಡಲ್ಲ.
ಸಾನ್ಯಾ ಒಂದು ರಾತ್ರಿಲಿ ತನ್ನ ಜೀವನ ಬುಡಮೇಲ್ ಮಾಡಿದ ಹುಡುಗನ ಪರವಾಗಿ ಯಾಕೆ ಮಾತಾಡ್ತಿದ್ಲು? ಸಾಮ್ರಾಟ್ ಅವಳ ಮನ್ಸನ್ನ ಗೆದ್ದಿದ್ದ. ಸಾನ್ಯಾ ಮಾತು ಮುಂದುವರ್ಸೋ ಮೊದ್ಲೇ ಪಾರ್ಟಿ ಹೋಸ್ಟ್ ಮಾಡಿದ್ದ ಮಾಫಿಯಾ ಡಾನ್ ಅಕ್ರಮ್ ಅಲ್ಲಿಗೆ ಬಂದ. ಅವನನ್ನ ನೋಡ್ತಾ ಇದ್ದ ಹಾಗೆ ಜಗನ್ ಕಂಪ್ಲೇಂಟ್ ಮಾಡೋ ಹಾಗೆ
ನೋಡಿ ಅಕ್ರಮ್ ಸರ್, ಈ ಕಿತ್ತೋಗಿರೋ ಬಟ್ಟೆ ಹಾಕೊಂಡ ಭಿಕಾರಿ ಇನ್ವಿಟೇಷನ್ ಇಲ್ದೆ ಪಾರ್ಟಿಗೆ ಬಂದಿದ್ದಾನೆ.
ಗಾರ್ಡ್ಸ್, ಈ ಬಿಕಾರಿನ ಕರೆದು ಊಟ ಹೊರಗ್ ಕೊಡಿ. ನನ್ ಗೆಸ್ಟ್ ಜೊತೆ ಇವನನ್ನ ನಿಲ್ಲಕ್ ಬಿಡ್ಬೇಡಿ
ಅಂತ ಹೇಳ್ತಿದ್ದ ಹಾಗೆ ಅಕ್ರಮ್ನ ಕಣ್ಣು ಸಾಮ್ರಾಟ್ ಬೆರಳಿನ ಮೇಲ್ಬಿತ್ತು. ಅದರಲ್ಲಿ ಸಾಮ್ರಾಟ್ ಸಾನ್ಯಾ ಸ್ವಲ್ಪ ಹೊತ್ತು ಮುಂಚೆ ಕಿತ್ತು ಬಿಸಾಡೋಕೆ ಹೇಳಿದ್ದ ಉಂಗ್ರ ಇತ್ತು. ಉಂಗ್ರ ನೋಡಿದ ಕೂಡ್ಲೆ ಅಕ್ರಮ್ನ ನಡವಳಿಕೆ ಚೇಂಜ್ ಆಯ್ತು. ಅವನ ಮುಖದಲ್ಲಿ ಖುಷಿ ಕಂಡಿತು. ಅವನು ಓಡ್ಕೊಂಡು ಸಾಮ್ರಾಟ್ ಬಳಿ ಬಂದು,
ನೀವ್ ಯಾರೇ ಆಗಿರ್ಲಿ, ನಿಮ್ ಹತ್ರ ನಾನ್ ಮಾತಾಡ್ಬೇಕು. ನನ್ ರೂಮ್ ಒಳಗ್ ಹೋಗೋಣ್ವಾ?
ಮಾಫಿಯಾ ಜಗತ್ತನ್ನೇ ತನ್ನ ಮುಷ್ಟಿಯಲ್ಲಿ ಹಿಡ್ಕೊಂಡು ರಾಜನ ಹಾಗೆ ಬದುಕ್ತಾ ಇದ್ದ ಅಕ್ರಮ್ ಅನ್ನೋ ಡಾನೊಬ್ಬ ಭಿಕಾರಿ ಸಾಮ್ರಾಟ್ಗೆ ಸರ್ ಅಂತ ಅಷ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾ ಇರೋದನ್ನು ನೋಡಿ ಅಲ್ಲಿದ್ದವರೆಲ್ಲ ಸಿಡಿಲು ಬಡಿದ ಹಾಗೆ ಬೆಚ್ಚಿ ಬಿದ್ರು. ಶ್ರೀಕಂಠದತ್ತ ಹಾಗೂ ಸಾನ್ಯಾಗಂತೂ ಇದನ್ನೆಲ್ಲ ನಂಬೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅಷ್ಟಕ್ಕೂ ಮಾಫಿಯಾ ಡಾನ್ ಸಲಾಂ ಹೊಡೆದು ಮಾತಾಡುವಂತ ರಹಸ್ಯ ಆ ಉಂಗುರದಲ್ಲಿ ಏನಿದೆ? ಸಾಮ್ರಾಟ್ ಅಂತೂ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಆ ಮಾಫಿಯಾ ಡಾನ್ ಅಕ್ರಮ್ ಹಿಂದೆನೆ ಹೆಜ್ಜೆ ಹಾಕ್ತಾ ಅವನ ರೂಮ್ ಒಳಗೋದ. ಆಗ ಅಕ್ರಮ್ ತೆರೆದಿಟ್ಟ ಆ ರಹಸ್ಯ ಕೇಳಿ ಸಾಮ್ರಾಟ್ ಬೆಚ್ಚಿ ಬಿದ್ದ.
ನೀವ್ ಎಲ್ಲಿದ್ರಿ? ನಾನ್ ಕಳೆದ ಹದಿನೆಂಟು ವರ್ಷದಿಂದ ನಿಮ್ಮನ್ನ ಹುಡುಕ್ತಿದ್ದೀನಿ. ಇವತ್ ಫೈನಲಿ ನೀವು ಸಿಕ್ಬಿಟ್ರಿ. ನೋಡಿ, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನೀವು ಹುಡ್ಕೋ ವ್ಯಕ್ತಿ ನಾನಲ್ಲ. ನಿನ್ ಬಗ್ಗೆ ನೀನ್ ತಿಳ್ಕೊಂಡಿರೋದ್ಕಿಂತ ಹೆಚ್ಚು ನಂಗ್ ಗೊತ್ತಿದೆ. ನಿನ್ ಕೈಯಲ್ಲಿರೋ ಉಂಗ್ರ ನನಗೆ ತೋರ್ಸು.
ಉಂಗುರದ ಬಗ್ಗೆ ಕೇಳಿದ ಕೂಡ್ಲೆ ಸಾಮ್ರಾಟ್ ಬೆರಗಾದ. ಯಾಕಂದ್ರೆ ಆ ಉಂಗುರ ಅವನ ತಂದೆ ಕೊನೆ ಉಸಿರೆಳೆಯುವಾಗ ಕೊಟ್ಟಿದ್ರು. ಸಾಮ್ರಾಟ್ ಉಂಗುರ ತೆಗೆದು ಅಕ್ರಮ್ ಕೈಗೆ ಕೊಟ್ಟಾಗ ಅವನು ಸಾಮ್ರಾಟ್ನನ್ನ ಅಪ್ಕೊಂಡ. ಮಾರನೇ ದಿನ ಸಾಮ್ರಾಟ್ ಹೋಟೆಲ್ ಸಫೈರ್ ರೀಚ್ ಆದಾಗ ಅಲ್ಲಿಯ ಸೆಕ್ಯೂರಿಟಿ ಅವನನ್ನು ನೋಡಿ ಸ್ಟಾಪ್ ಮಾಡಿದ್ರು.
ಏಯ್, ಎಲ್ಲಿಗೆ ಹೋಗ್ತಿದ್ಯಾ?
ಒಳಗ್ ಹೋಗ್ತಿದ್ದೀನಿ. Any problem?
ಆ ಸೆಕ್ಯೂರಿಟಿ ಆಫೀಸರ್ ಸಾಮ್ರಾಟ್ನ ಮೇಲಿಂದ ಕೆಳಗ್ ತನಕ ನೋಡಿ ಜೋರಾಗಿ ನಗ್ತಾ ಹೇಳ್ದ.
ನೀನು ಒಳಗ್ ಹೋಗ್ಬೇಕಾ? ನಾನ್ ನಿನ್ನ ಒಳಗ್ ಹೋಗಕ್ಕೆ ಬಿಡ್ತೀನಿ ಅಂತ ನಿಂಗ ಅನ್ಸುತ್ತಾ? ನೋಡು, ನಿನ್ನಂತೋರು ನಂಗ್ ಚೆನ್ನಾಗ್ ಗೊತ್ತಿದೆ. ಸುಮ್ನೆ ಗಲಾಟೆ ಮಾಡ್ಬೇಡ, ತೊಲಗಿಲಿಂದ.
ಸೆಕ್ಯೂರಿಟಿ ಆಫೀಸರ್ ಸಾಮ್ರಾಟ್ ಒಳಗೆ ಹೋಗೋಕೆ ಬಿಡ್ತಿರ್ಲಿಲ್ಲ. ಅದೇ ಸಮಯಕ್ಕೆ ಅಲ್ಲಿಗೆ ಒಂದು ಕಾಲ್ ಬರುತ್ತೆ. ಕಾಲ್ ರಿಸೀವ್ ಮಾಡಿದಾಗ ಅವನ ಕೈ ಕಾಲುಗಳು ನಡುಗಿದ್ವು. ತಕ್ಷಣ ಸಾಮ್ರಾಟ್ ಬಳಿ ಬಂದು,
ಸಾರಿ ಸರ್, ನನ್ನಿಂದ ತಪ್ಪಾತು, ನಿಮ್ ಗುರ್ತ್ ಸಿಕ್ಕಿಲ್ಲ, ನೀವು ಒಳಗೋಗಿ. ಅಕ್ರಮ್ ಸರ್ ರೂಮ್ ನಂಬರ್ ನೂರ ಎಂಟರಲ್ಲಿದ್ದಾರೆ.
ಸಾಮ್ರಾಟ್ ಲೇಟ್ ಮಾಡದೆ ಮುಂದೆ ಹೋಗಿ ರೂಮ್ ನಂಬರ್ ನೂರ ಎಂಟಕ್ಕೆ ಬಂದ. ರೂಮ್ ಡೋರ್ ಓಪನ್ ಆಗಿತ್ತು. ಸಾಮ್ರಾಟ್ ಸುಮ್ನೆ ಒಳಗೋದ. ಅದೊಂದು ಎಕ್ಸ್ಪೆನ್ಸಿವ್ ಸೂಟ್ ಆಗಿತ್ತು. ರೂಮ್ ನಲ್ಲಿ ಲೈಟ್ ಕಡಿಮೆ ಇತ್ತು, ಆದ್ರೆ ಅವನಿಗೆ ಯಾರೂ ಕಾಣ್ತಿರ್ಲಿಲ್ಲ. ಸಾಮ್ರಾಟ್ ಸುಮ್ನೆ ರೂಮ್ ಒಳಗೆ ಯಾವ ಸೌಂಡ್ ಕೂಡ ಕೇಳಿದಾಗ ಅವನು ಲೋ ವಾಯ್ಸ್ ನಲ್ಲಿ,
ಅಕ್ರಮ್ ಸರ್, ನಾನು ಸಾಮ್ರಾಟ್, ನಾನ್ ಬಂದಿದ್ದೀನಿ, ನೀವ್ ಎಲ್ಲಿದ್ದೀರಾ?
ಸಾಮ್ರಾಟ್ ಅಷ್ಟು ಹೇಳ್ದಾಗ ಅವನಿಗೆ ಒಂದು ವಾಯ್ಸ್ ಕೇಳುತ್ತೆ.
ಬಾ ಟೈಗರ್, ಎಷ್ಟು ವರ್ಷ ಎಲ್ಲಿದ್ದ ನೀನು?
ಸಾಮ್ರಾಟ್ ಈ ವಾಯ್ಸ್ ಕೇಳಿದ ಕೂಡ್ಲೆ ನಿಂತ್ಬಿಟ್ಟ. ಅದು ಅಕ್ರಮ್ ವಾಯ್ಸ್ ಆಗಿರ್ಲಿಲ್ಲ.
ನೀವ್ಯಾರು? ಈ ವಾಯ್ಸ್ ಅಕ್ರಮ್ದಲ್ಲ.
ಆ ವಾಯ್ಸ್ ಸಾಮಾನ್ಯ ವ್ಯಕ್ತಿದಾಗಿರ್ಲಿಲ್ಲ. ಬದಲಾಗಿ ಇಂಡಿಯಾದ ನಟೋರಿಯಸ್ ಡಾನ್ ಅಂತಾನೆ ಫೇಮಸ್ ಆಗಿ ಮಾಫಿಯಾ ಜಗತ್ತಲ್ಲಿ ತನ್ನದೇ ಸಾಮ್ರಾಜ್ಯ ಕಟ್ಟಿದ್ದ ಡಾನ್ ಬಾಲರಾಜ್ನದಾಗಿತ್ತು. ಈಗ ನೀವು ಪಾಕೆಟ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.